Hospital. We welcome all of you to this press conference. This is
Ayurveda ವೃತ್ತಿಯಲ್ಲಿರುವವರಿಗೆ ಅವರ ವೃತ್ತಿಯಲ್ಲಿ ಹೊಸತನ ಏನಿದೆ ನಮ್ಮ ಶಾಸ್ತ್ರದಲ್ಲಿ ಎಂಬುದನ್ನು ತಿಳಿಸುವ ಬಗ್ಗೆ ನಾವು ಪ್ರತಿ ವರ್ಷ ಒಂದು ರಾಷ್ಟ್ರೀಯ ಮಟ್ಟದ ಒಂದು ಸಮ್ಮೇಳನವನ್ನು ಮಾಡ್ತೇವೆ. ಅದಕ್ಕೆ ನಾವು ಆಯುರ್ವಿಷನ್ ಎಂಬ ಒಂದು ವರ್ಡನ್ನು ಕೋಟ್ ಮಾಡಿದ್ದೇವೆ. ಪ್ರತಿ ವರ್ಷ ಒಂದು ವಿಷಯವನ್ನು ತಗೊಂಡು ನಾವು ಈ ಸಮ್ಮೇಳನವನ್ನು ಮಾಡ್ತೇವೆ. ಈ ವರ್ಷದ ವಿಷಯ ನಾವು ತಗೊಂಡದ್ದು ವಾಜೀಕರಣ ತಂತ್ರ ಎಂಬುದಾಗಿ. ಅದು ಸಂಸ್ಕೃತ ವರ್ಡ್. ಆಯುರ್ವೇದದಲ್ಲಿ 7 ವಿಭಾಗಗಳುಂಟು, 7 ಬ್ರ್ಯಾಂಚ್, 7 ಸ್ಪೆಷಲೈಸೇಷನ್ ಅಂತ ಹೇಳ್ತೇವೆ. There are 8 specialization in Ayurveda. Ashtanga Ayurveda ಅಂತ ಹೇಳೋದು. ಅದರಲ್ಲಿ one very important specialization is called as Vajikarana Tantra. So ಈ ವಾಜೀಕರಣ ತಂತ್ರ ಅಂತ ಹೇಳಿದರೆ ಮನುಷ್ಯನಲ್ಲಿ ಸಹಜವಾಗಿ ಇರುವಂತಹ ಸೆಕ್ಷುವಲ್ ಆಕ್ಟಿವಿಟೀಸ್ ಅಥವಾ ಕಾಮ ಸಂಬಂಧ ವಿಷಯ. ಅದರಲ್ಲಿ ಸೆಕ್ಷುವಲ್ ಆಕ್ಟಿವಿಟೀಸ್ ಸಹ ಬರ್ತದೆ, ಫರ್ಟಿಲಿಟಿ ಅಂದರೆ ನಮ್ಮ ಸಂತಾನವನ್ನು ವೃದ್ಧಿಸುವ ಬಗ್ಗೆ ಇರುವಂತಹ ಕಾಳಜಿ. ಸೊ ಇದೆರಡು ಈ ವಿಭಾಗದಲ್ಲಿ, ಈ ಆಯುರ್ವೇದದ ಒಂದು ಬ್ರ್ಯಾಂಚಲ್ಲಿ ಹೆಚ್ಚಾಗಿ ವಿವರಿಸಲ್ಪಟ್ಟಿದೆ. ಸೊ ಸೆಕ್ಷುವಲ್ ಮೆಡಿಸಿನ್ ಅಂತೇಳಿ ಈಗ ಏನು ಮಾಡರ್ನ್ ಸೈನ್ಸ್ನಲ್ಲಿ ಹೆಚ್ಚು ಹೆಚ್ಚು ಇದಾಗ್ತಾ ಉಂಟು. ಅದು ಆಯುರ್ವೇದದಲ್ಲಿ 5000 ವರ್ಷಕ್ಕಿಂತ ಹಿಂದೆ ಅದರ ಮಹತ್ವವನ್ನು ತಿಳ್ಕೊಂಡು ಋಷಿಮುನಿಗಳು ಅದನ್ನು ಒಂದು ಸಪರೇಟ್ ವಿಭಾಗವಾಗಿ ಆಯುರ್ವೇದದಲ್ಲಿ ಸಪರೇಟ್ ಬ್ರಾಂಚ್ ಆಗಿ ಆಗಲಿಂದಲೇ ಬೆಳೆಸಿ ಬಂದಿದ್ದಾರೆ. ಮಧ್ಯದಲ್ಲಿ ಕೆಲವು ಸಂದರ್ಭದಲ್ಲಿ ಅದರಲ್ಲಿ ಕೆಲವು ಕೊರತೆಗಳು ಮತ್ತೆ ಹೊಸತನಗಳೆಲ್ಲ ಬಂದಿದೆ ಆಯುರ್ವೇದದಲ್ಲಿ. ಆದರೆ ಈಗ ಪ್ರಸ್ತುತ ಈ ವಿಭಾಗದಲ್ಲಿ ಏನು ಕಾರ್ಯಕ್ರಮ ನಡೀತಾ ಇದೆ ಆಯುರ್ವೇದ ಶಾಸ್ತ್ರದಲ್ಲಿ, ಏನೆಲ್ಲ ಸಂಶೋಧನೆಗಳು ಆಗ್ತಾ ಇದೆ, ಏನು ಹೊಸತನ ಇದೆ, ಇದನ್ನು ಚರ್ಚಿಸುವ ಬಗ್ಗೆ ನಾವು ಈ ಕಾರ್ಯಕ್ರಮವನ್ನು 22, 23 2 ದಿವಸ ಹಾಕಿಕೊಂಡಿದ್ದೇವೆ. ಸೊ ಈ ಕಾರ್ಯಕ್ರಮದ ಬಗ್ಗೆ ಏನೆಲ್ಲ ತಯಾರಿಗಳಾಗಿದೆ, ಏನೆಲ್ಲ ಗೋಷ್ಠಿಗಳ ಮಾಧ್ಯಮದ.